ಪ್ರೀತಿಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ಇವತ್ತಿನ ಕ್ಲಾಸದಲ್ಲಿ ಮೊರಾರ್ಜಿ ದೇಸಾಯಿ ಎಕ್ಸಾಮಕ್ಕೆ ಸಂಬಂಧಪಟ್ಟಂತಹ ವಿಷಯವನ್ನ ಹೇಳ್ತಾ ಇದ್ದೀನಿ. ಮೊರಾರ್ಜಿ ಎಕ್ಸಾಮಕ್ಕೆ ಕರ್ತೃ, ಕರ್ಮ, ಕ್ರಿಯಾಪದ ಮೇಲೆ ಒಂದು ಅಥವಾ ಎರಡು ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ ನೋಡಿ. ಉದಾಹರಣೆ, ಸಂದೀಪ ಶಾಲೆಗೆ ಹೋದನು, ಇದೊಂದು ವಾಕ್ಯ ಇರ್ತೈತಿ. ಈ ವಾಕ್ಯದಲ್ಲಿ ಕರ್ತೃ ಯಾವ್ದ, ಕರ್ಮ ಯಾವ್ದ, ಕ್ರಿಯಾಪದ ಯಾವ್ದ ಅಂತ ಕೇಳ್ತಿರ್ತಾರೆ ಅವರು. ಅದಕ್ಕೆ ನಾವು ಕರ್ತೃ ಅಂತ ಹೇಳಿ ಅದಕ್ಕೆ ಕರಿತೀವಪ್ಪ ಅಂತಂದ್ರ ಸಂದೀಪ, ಇದಕ್ಕೆ ನಾವೇನಂತ ಕರಿತೇವೆ? ಕರ್ತೃ ಅಂತೇಳಿ ಕರಿತೇವೆ. ಇನ್ನ ಶಾಲೆಗೆ ಅನ್ನುವಂತ ಪದ ಐತಲ್ಲ, ಇದಕ್ಕೆ ನಾವು ಏನಂತ ಕರಿತೇವೆ? ಕರ್ಮ ಅಂತೇಳಿ ಕರಿತೇವೆ. ಇನ್ನ ಹೋದನು, ಇದಕ್ಕೆ ನಾವ್ ಏನಂತ ಕರಿತೇವೆ? ಕ್ರಿಯಾಪದ ಅಂತೇಳಿ ಕರಿತೇವೆ. ಅದೇ ತರನಾಗಿ ಮುಂದಿನ ವಾಕ್ಯ ನೋಡಿ, ವೇದಾಂತ ನದಿಯಲ್ಲಿ ಈಜಿದನು. ಈ ತರನಾಗಿ ಹಿಂಗ ವಾಕ್ಯ ಕೊಟ್ಟಿರ್ತಾರ. ಇದರಲ್ಲಿ ವೇದಾಂತ ಇದನ್ನು ನಾವು ಏನೆಂದು ಕರಿತೇವೆ ಅಂತ ಕೇಳಿದಾಗ ಏನಂತ ಕರಿತೀವಿ ನಾವು? ಅದಕ್ಕ ಕರ್ತೃ ಅಂತ ಕರಿತೇವೆ. ಅದರಂತೆ ನದಿಯಲ್ಲಿ ಇದಕ್ಕೆ ನಾವ್ ಏನಂತ ಕರಿತೇವೆ? ಕರ್ಮ ಅಂತ ಕರಿತೇವೆ. ಇನ್ನು ಅದು ಈಜಿದನು, ಇದಕ್ಕೆ ನಾವ್ ಏನಂತ ಕರಿತೇವೆ? ಕ್ರಿಯಾಪದ ಅಂತ ಕರಿತೇವೆ. ಹಾಗಾದ್ರೆ ವೇದಾಂತ ಇದಕ್ಕೆ ನಾವ್ ಏನಂತ ಕರಿತೇವೆ? ಕರ್ತೃ. ನದಿಯಲ್ಲೇ ಕರ್ಮ, ಈಜಿದನು ಇದು ಕ್ರಿಯಾಪದ. ನೋಡಿ, ಇನ್ನ ತನುಜ ಊರಿಗೆ ಹೋದಳು. ಈ ಒಂದು ವಾಕ್ಯದಲ್ಲಿ ಕರ್ತೃ ಯಾವ್ದ? ತನುಜ. ಇನ್ನ ಊರಿಗೆ ಇದನ್ನ ನಾವೇನಂತ ಕರಿತೇವೆ? ಕರ್ಮ. ಹೋದನು, ಸಾರಿ ಹೋದಳು, ಇದಕ್ಕ ಕ್ರಿಯಾಪದ. ನೋಡಿ ವಿದ್ಯಾರ್ಥಿಗಳೇ, ಈ ತರನಾಗಿ ಎಕ್ಸಾಮ್ ಕರ್ತೃ, ಕರ್ಮ, ಕ್ರಿಯಾಪದ ಮೇಲೆ ಕ್ವಶನ್ ಕೇಳಿ ಕೇಳ್ತಿರ್ತಾರೆ. ಈಗ ನಿಮಗೆ ತಿಳಿದಂತೆ ನಾನು ಬಯಸುತ್ತೇನೆ. ಇನ್ನು ಕೆಲವೊಂದಿಷ್ಟು ಉದಾಹರಣೆ ಕೊಡ್ತೇನೆ, ಅವನ್ನ ನೀವು ಬರೀರಿ. ತಿಳಿಲಿಲ್ಲಪ್ಪ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನ ತಿಳಿಸ್ತೀನಿ ನಿಮಗೆ. ವಿದ್ಯಾರ್ಥಿಗಳಿಗೆ ಕೆಲವೊಂದಿಷ್ಟು ನಾನು ಉದಾಹರಣೆಗಳು ಕೊಟ್ಟೇನೆ ನೋಡ್ರಿ. ದೀಪಾ ಹಾಡನ್ನು ಹಾಡಿದಳು, ವಿದ್ಯಾಶ್ರೀ ನೃತ್ಯ ಮಾಡಿದಳು, ಸಚಿನ್ ಊಟ ಮಾಡಿದನು, ಸಮೃದ್ಧಿ ಅಭ್ಯಾಸ ಮಾಡಿದಳು. ಇದಕ್ಕ ಕರ್ತೃ ಯಾವ್ದ, ಕರ್ಮ ಯಾವ್ದ, ಕ್ರಿಯಾಪದ ಯಾವ್ದ ಅಂತೇಳಿ ನೀವು ಅದನ್ನ ಉದಾಹರಣೆಗಳನ್ನ ಬಿಡಿಸ್ರಿ. ಇದ್ರ ತಿಳಿಲಿಲ್ಲಪ್ಪ ಅಂದ್ರ ಕಮೆಂಟ್ ಹಾಕಿ, ನಾನು ಮುಂದಿನ ವಿಡಿಯೋದಾಗ ನೀವು ಅದನ್ನ ಅದಕ್ಕೆ ಉತ್ತರನ ಕೊಡ್ತೇನೆ. ಧನ್ಯವಾದಗಳು.